First of all, ಪರಂವಃ studios ಅನ್ನೋ ಒಂದು ಸಂಸ್ಥೆನ ಸ್ಟಾರ್ಟ್ ಮಾಡಿ ಅಲ್ಲಿ ರೈಟರ್ಸ್ಗೆ ಒಂದು ಆ, ವೇದಿಕೆ ಕಲ್ಪಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಅವ್ರದ್ದು ಸಿನಿಮಾ ಮೇಲಿನ ಪ್ರೀತಿ ನಮಗೆ it's it's very aspirational and ತುಂಬ ಇನ್ಸ್ಪಿರೇಷನಲ್ ಆಲ್ಸೋ. ಸೊ ಆ ಒಂದು ವೇದಿಕೆಯಲ್ಲಿ, ಅಂದರೆ I have my fellow directors and writers also, like Abhi sir ಇದ್ದಾರೆ, ಕಿರಣ್ ರಾಜ್ ಅವ್ರು ಇದ್ದಾರೆ, ಸಚಿನ್, ರಾಹುಲ್, ಪೂಜಾ, ನಾಗಾರ್ಜುನ್, ಅಭಿಲಾಷ್, ಮತ್ತು ಪರಂವಃ ಎಂಟೈರ್ ಟೀಮ್ ಏನಿದೆ, ಸಿಂಧೂರ ಆಗಲಿ, ಶಮನ್ ಆಗಲಿ, ಅಫ್ಕೋರ್ಸ್ ಶ್ರೀನಿವಾಸ್ ಸರ್ ಆಗಲಿ. So on every day basis, ಅಂದರೆ each of us is different as a film maker. ನಮ್ಗೊಂದು ಫಿಲಮ್ ಮೇಲೆ ಸೆನ್ಸಿಬಿಲಿಟಿ ಡಿಫ್ರೆಂಟ್ ಇದೆ. ಬಟ್ ಅಲ್ಲಿ it's a melting point of people with different cinema sensibilities. ಅದರಿಂದ ಈ ಒಂದು ಇಷ್ಟು ವರ್ಷ ಜರ್ನಿ ನನಗೆ as as a writer, as a film maker and as a human being ತುಂಬ ಕಲೀಲಿಕ್ಕೆ ಸಿಕ್ತು. ಸೊ ಅದಕ್ಕೆ ತುಂಬ thank you. And ಅದೇ ಅಂದರೆ whatever trust you have bestowed on the team, um, always told that we'll try all our, uh, from all our heart, we'll try to, uh, yeah, so yeah.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.